ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಶಿವಶರಣ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು ತಮ್ಮ ವಚನದಲ್ಲಿ ಕೃಷಿ ಅಭಿವೃದ್ಧಿಗೆ ಕೆರೆಗಳ ನೀರು ಸಂಗ್ರಹಣೆ ಮತ್ತು ಸಂರಕ್ಷಣೆ ಹಾಗೂ ಅದರ ಮಹತ್ವ ಕುರಿತು ಉಲ್ಲೇಖಿಸುತ್ತಾರೆ. ವಚನ ಸಂಖ್ಯೆ ಐನೂರ ಐವತ್ತೈದರಲ್ಲಿ ವಚನ ಈ ರೀತಿಯಾಗಿದೆ. ಕಾಯವೆಂಬ ಕೆರೆಗೆ ತನುವೆಂಬ ಏರಿ, ಮನವೆಂಬ ಕಟ್ಟೆಯ ಕಟ್ಟಿ, ದೃಢವೆಂಬ ತೂಬ ನಿಕ್ಕಬೇಕಯ್ಯ, ಆನಂದವೆಂಬ ಜಲವ ತುಂಬಿ ಸ್ವಾನ್ ಸ್ವಾನುಭಾವವೆಂಬ ಸೋಪಾನವ ಮಾಡಬೇಕಯ್ಯ. ಆ ಕೆರೆಯ ಏರಿಯ ಮೇಲೆ ಆಚಾರವೆಂಬ ವೃಕ್ಷವ ಬೆಳೆಸಿ, ಅರುಹು ಎಂಬ ಹೂವ ಅದ್ವೈತವೆಂಬ ಹಸ್ತದಿಂದ ಕುಯ್ದು ಅನುಪಮ ಲಿಂಗಕ್ಕೆ ಪೂಜಿಸಬಲ್ಲರೆ ಲಿಂಗಾರ್ಚಕರೆಂಬೆ. ಈ ಭೇದವನ್ನರಿಯದೆ ಹುಸಿಯನ್ನೇ ಪೂಜಿಸಿ ಘಸನೆಗೊಳಗಾದ ಪಿಸುನಿಗಳ ಲಿಂಗ ಪೂಜಕರೆಂತೆಂಬೆನಯ್ಯ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೇ. ಶಿವಶರಣರಾದ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು ಕೃಷಿ ಅಭಿವೃದ್ಧಿಗೆ ಜಲ ಸಂಗ್ರಹಣೆ ಮತ್ತು ಅದರ ಸಂರಕ್ಷಣೆ ಕುರಿತು ಅನುಭವ ಆಧಾರಿತ ತಮ್ಮ ಈ ವಚನದಲ್ಲಿ ಕೆರೆ, ಏರಿ, ಕಟ್ಟೆ, ತೂಬು, ವೃಕ್ಷ ಬೆಳೆಸುವುದು ಹೀಗೆ ಹಲವಾರು ಮಾದರಿ ಎನಿಸುವ ಜಲ ಸಂಗ್ರಹಾಗಾರದ ಚಿತ್ರಣ ನೀಡುತ್ತಾರೆ. ಇಂದಿನ ಕೃಷಿ ಹೊಂಡ, ಚೆಕ್ ಡ್ಯಾಮ್, ನೀರಿನ ಅಚ್ಚುಕಟ್ಟು ಪ್ರದೇಶಗಳು ಮುಂತಾದ ಆಲೋಚನೆಗಳು ಈ ವಚನದ ಮೂಲಕ ಚಿಂತನೆಗಳು ಹುಟ್ಟಿ ಬರುತ್ತವೆ. ಇಂತಹ ಮೂಲ ತಾಂತ್ರಿಕತೆಗಳ ಸಿದ್ಧಾಂತಗಳನ್ನು ನಾವು ಅಳವಡಿಸಿಕೊಂಡಿವೆ ಎಂದು ಹೆಮ್ಮೆಯಿಂದ ಹೇಳಬಹುದು. ಕೆರೆಗಳ ನಾಡು ಕರುನಾಡು ಎಂದರೆ ತಪ್ಪಲಾಗದು. ಏಕೆಂದರೆ ನಮ್ಮ ರಾಜ್ಯದಲ್ಲಿ ಸುಮಾರು ಸಾವಿರಾರಕ್ಕೂ ಹೆಚ್ಚು ಕೆರೆಗಳಿದ್ದು ಅವುಗಳು ಸುಮಾರು ಆರು ಮುಕ್ಕಾಲು ಲಕ್ಷ ಹೆಕ್ಟೇರು ಅಚ್ಚುಕಟ್ಟು ಪ್ರದೇಶಕ್ಕೆ ನೀರನ್ನು ಒದಗಿಸುವ ಸಾಮರ್ಥ್ಯವನ್ನು ಹೊಂದಿವೆ. ಆದರೆ ಕಾಲಕ್ರಮೇಣ ಅಂತಹ ನೀರಾವರಿ ಪ್ರದೇಶ ಗಮನಾರ್ಹವಾಗಿ ಇಳಿಮುಖವಾಗಿರುವುದು ಬಹಳ ಶೋಚನೀಯ ಸಂಗತಿಯಾಗಿದೆ. ಈ ಸ್ಥಿತಿಗೆ ಪ್ರಮುಖ ಕಾರಣಗಳೆಂದರೆ ಮಳೆ ಬೀಳುವ ಪ್ರಮಾಣ ಕಡಿಮೆಯಾಗಿ ಕೆರೆಗೆ ಬರುವ ನೀರಿನ ಪ್ರಮಾಣ ಕಡಿಮೆಯಾಗುತ್ತಾ ಬಂದಿರುವುದು ಮತ್ತು ಶೇಖರಣೆಯಾದ ನೀರು ಏರಿ, ಕೋಡಿ ಮತ್ತು ತೂಬು ಇವುಗಳ ದುಸ್ಥಿತಿಯಿಂದ ಸೋರಿ ಪೋಲಾಗುತ್ತಿರುವುದು. ಜೊತೆಗೆ ಕೆರೆಗಳಲ್ಲಿ ಶೇಖರಣೆಯಾದ ನೀರಿನಿಂದ ಅಚ್ಚುಕಟ್ಟು ಪ್ರದೇಶದಲ್ಲಿ ಸಾಂಪ್ರದಾಯಿಕವಾಗಿ ಬೆಳೆಯುತ್ತಿದ್ದ ನಾಟಿ ಭತ್ತದ ಬೆಳೆಯನ್ನೇ ಬೆಳೆಯುತ್ತಾ ಬಂದು ಅವಶ್ಯಕತೆಗಿಂತ ಹೆಚ್ಚಿನ ನೀರನ್ನು ಹಾಯಿಸಿದ್ದರ ಕಾರಣ ಭೂಮಿಯ ಗುಣಮಟ್ಟ ಹಾಳಾಗಿರುವುದು ಹಾಗೂ ಜನರ ಜೀವನ ಶೈಲಿಯಲ್ಲಿನ ಬದಲಾವಣೆಗಳಿಂದಾಗಿ ಸಾವಯವ ಗೊಬ್ಬರಗಳ ಉತ್ಪಾದನೆ ಮತ್ತು ಬಳಕೆ ಕಡಿಮೆಯಾಗಿ ಬೆಳೆಗಳಿಗೆ ರಾಸಾಯನಿಕ ಗೊಬ್ಬರಗಳ ಬಳಕೆ ಹೆಚ್ಚಾಗಿರುವುದು. ಈ ಎಲ್ಲ ಕಾರಣಗಳಿಂದಾಗಿ ಅಚ್ಚುಕಟ್ಟು ಪ್ರದೇಶದ ಒಟ್ಟಾರೆ ಉತ್ಪಾದನೆ ಮತ್ತು ಉತ್ಪಾದಕತೆ ಕುಂಠಿತಗೊಂಡಿದೆ. ಶಿವಶರಣರಾದ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು ವಿಶ್ಲೇಷಣೆಯಂತೆ ಈ ಹಿಂದೆ ಕೆರೆಗಳ ಕೋಡಿ, ತೂಬು, ಏರಿ ಹಾಗೂ ಕಾಲುವೆಗಳನ್ನು ಅವಶ್ಯಕತೆಗನುಗುಣವಾಗಿ ಗ್ರಾಮಸ್ಥರು ತಾವೇ ಸ್ವತಃ ದುರಸ್ತಿ ಮಾಡಿ ಅಭಿವೃದ್ಧಿಪಡಿಸುತ್ತಿದ್ದ ಸ್ಥಿತಿ ಈಗ ಬದಲಾಗಿ ಒಟ್ಟಾರೆ ಕೆರೆ ನಿರ್ವಹಣೆ ಕಾರ್ಯ ಅಸಮರ್ಪಕವಾಗಿರುವ ಹಿನ್ನೆಲೆಯಲ್ಲಿ ಕೆರೆಗಳ ನಿರ್ವಹಣೆಯಲ್ಲಿ ಜನ ಸಮುದಾಯ ತಮ್ಮ ಹಳೆಯ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗುವಂತೆ ಪ್ರೋತ್ಸಾಹಿಸಲು ಹಾಗೂ ಸ್ವತಃ ತಾವೇ ಕೆರೆ ನಿರ್ವಹಣೆ ಕಾರ್ಯವನ್ನು ಕೈಗೊಳ್ಳಬಹುದೆಂಬ ಆತ್ಮವಿಶ್ವಾಸವನ್ನು ತುಂಬುವ ಸಲುವಾಗಿ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳ ಈ ವಚನವು ಪ್ರೇರಣೆಯಾಗಿದೆ ಎಂದು ಹೇಳಬಹುದು. ಕರ್ನಾಟಕ ಸರ್ಕಾರ ವಿಶ್ವ ಬ್ಯಾಂಕಿನ ಆರ್ಥಿಕ ನೆರವಿನೊಂದಿಗೆ ಹಲವು ಜಿಲ್ಲೆಗಳಲ್ಲಿ ಸುಮಾರು ಸಾವಿರಾರು ಕೆರೆಗಳನ್ನು ಪುನಶ್ಚೇತನಗೊಳಿಸುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದು ನಿಜಕ್ಕೂ ಶ್ಲಾಘನೀಯ. ಈ ಬೃಹತ್ ಕಾರ್ಯವನ್ನು ನಿರ್ವಹಿಸಲು ಸರ್ಕಾರದ ಅಂಗವಾದ ಜಲ ಸಂವರ್ಧನೆ ಯೋಜನಾ ಸಂಘ ಅಸ್ತಿತ್ವಕ್ಕೆ ಬಂದಿದ್ದು, ಈ ಸಂಘವು ಸಮುದಾಯದ ಜೊತೆ ಕೆಲಸ ಮಾಡಲು ಸರ್ಕಾರೇತರ ಸಂಸ್ಥೆಗಳು, ವಿವಿಧ ಸರ್ಕಾರಿ ಇಲಾಖೆಗಳು ಮತ್ತು ಕೃಷಿ ವಿಶ್ವವಿದ್ಯಾಲಯ ನಿಲಯಗಳನ್ನು ತೊಡಗಿಸಿಕೊಂಡಿರುವುದು ಗಮನಾರ್ಹವಾದ ಸಂಗತಿ. ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ, ಕೋಲಾರ, ತುಮಕೂರು ಮತ್ತು ಚಿತ್ರದುರ್ಗ ಹಾಗೂ ಇತರೆ ಜಿಲ್ಲೆಗಳಲ್ಲಿ ನೂರಾರು ತಾಲೂಕುಗಳಲ್ಲಿನ ಸಾವಿರಾರು ಕೆರೆಗಳಲ್ಲಿ ಕೃಷಿ ಉತ್ಪಾದನೆ ಮತ್ತು ಉತ್ಪಾದಕತೆ ಹೆಚ್ಚಿಸುವ ಜವಾಬ್ದಾರಿಯನ್ನು ಹೊಂದಿರುತ್ತದೆ. ಕೃಷಿಕರ ಜಲ ಸಂಪತ್ತು ಕೆರೆಗಳು. ಕೆರೆಗಳು ಹೆಚ್ಚಿನ ಆಹಾರ ಉತ್ಪಾದನೆ ಮತ್ತು ಗ್ರಾಮೀಣಾಭಿವೃದ್ಧಿಯಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿವೆ. ಕೆರೆ ರೈತರ ಆಸ್ತಿ ಮತ್ತು ಮಹತ್ವದ ಸಂಪನ್ಮೂಲ. ಕೆರೆ ನೀರು ಕೃಷಿ ಮತ್ತು ಕೃಷಿಗೆ ಸಂಬಂಧಿಸಿದ ಬಹಳಷ್ಟು ರೈತರ ಉದ್ದೇಶಗಳನ್ನು ನೆರವೇರಿಸುತ್ತದೆ. ನೀರು ಈ ಪ್ರಪಂಚದ ಜನತೆಗೆ ದೇವರು ಕೊಟ್ಟಿರುವ ಅತ್ಯಮೂಲ್ಯವಾದ ನೈಸರ್ಗಿಕ ಸಂಪನ್ಮೂಲ.
ನೀರು ಜನರ, ಪ್ರಾಣಿಗಳ ಮತ್ತು ವನ ಸಂಪತ್ತಿನ ಜೀವನಾಧಾರ. ನಿಸರ್ಗದಲ್ಲಿ ಉಚಿತವಾಗಿ ಬಡವರಿಗೂ ಎಟುಕುವಂತಹ ವಸ್ತು ನೀರು. ನೀರಿಲ್ಲದೆ ಊಟವಿಲ್ಲ, ನೀರಿಲ್ಲದೆ ಬದುಕು ಇಲ್ಲ. ಕೆರೆ ನೀರಿನ ಬಳಕೆಯಿಂದಲೇ ಅನಾದಿ ಕಾಲದಿಂದ ರೈತರು ಭತ್ತವನ್ನು ಬೆಳೆದು ಬಡವರು ಸಹ ಅನ್ನ ತಿನ್ನಲು ಅನುವು ಮಾಡಿದರು. ರೈತರಿಗೆ ಬೇಸಾಯ ಮಾಡಲು ಬೇಕಾಗಿರುವ ಅವಶ್ಯಕತೆಗಳಲ್ಲಿ ನೀರು ಅತಿ ಪ್ರಮುಖವಾದದ್ದು. ಇತ್ತೀಚಿನ ವರ್ಷಗಳಲ್ಲಿ ಮಳೆಗಳು ಕಾಲಕಾಲಕ್ಕೆ ಬರದಿರುವುದು ಮತ್ತು ಕೆರೆಗಳು ತುಂಬದಿರುವುದು ಕೃಷಿಯನ್ನೇ ಅವಲಂಬಿಸಿರುವ ರೈತರಿಗೆ ಆಘಾತವನ್ನುಂಟು ಮಾಡಿದೆ. ಜೊತೆಗೆ ಬಾವಿಗಳಲ್ಲಿ ಮತ್ತು ಕೊಳವೆ ಬಾವಿಗಳಲ್ಲಿ ಕ್ರಮೇಣ ನೀರು ಬತ್ತಿ ಹೋಗಲು ಪ್ರಾರಂಭಿಸಿರುವುದು ರೈತರ ಆತಂಕಕ್ಕೆ ಕಾರಣವಾಗಿದೆ. ಅಂತರ್ಜಲ ಕಾಲಕ್ರಮೇಣ ಸಾಮಾನ್ಯ ರೈತರಿಗೆ ಎಟಕಲಾಗದಷ್ಟು ಭೂತಳಕ್ಕೆ ಹೋಗುವ ಸೂಚನೆಗಳು ಎದ್ದು ಕಾಣುತ್ತಿವೆ. ಕಾರಣ, ರೈತರು ಆಹಾರ ಧಾನ್ಯ, ಮೇವು, ಉರುವಲು ಮತ್ತು ಹಣ ಸಂಪಾದನೆಗಾಗಿ ಹೆಚ್ಚಿಗೆ ಕೆರೆ ನೀರನ್ನೇ ಅವಲಂಬಿಸಬೇಕಾಗಿದೆ. ಆದ್ದರಿಂದ ಕೆರೆಯಲ್ಲಿ ಹೂಳು ತೆಗೆದು ಹೆಚ್ಚು ಕೆರೆ ನೀರನ್ನು ಸಮರ್ಪಕವಾಗಿ ಸಂಗ್ರಹಿಸಿ ಕೆರೆ ಅಚ್ಚುಕಟ್ಟು ಪ್ರದೇಶಗಳಲ್ಲಿ ಅಧಿಕ ಬೆಳೆಗಳನ್ನು ಬೆಳೆಸಲು ಅನುವು ಮಾಡುವ ಯಾವುದೇ ಕಾರ್ಯಕ್ರಮ ಈಗ ಶ್ರೇಷ್ಠವೆನಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ನಮಸ್ಕಾರಗಳು.